ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕುರಿ ಕೆಂಪನದೊಡ್ಡಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಸಲಾಯಿತು. ಅಭಿಯಾನದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಆತಿಫ್, ಕೃಷಿ ಅಧಿಕಾರಿ ಕರುಣಾ ಕೆಎನ್ ಮತ್ತು ರೈತರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೃಷಿಗೆ ಸಂಬಂಧಿಸಿದಂತೆ ರೈತರಿಗೆ ಅಗತ್ಯ ಮಾಹಿತಿ ನೀಡಲಾಯಿತು.
ಮೇಡಮ್, ಅಲಸಂದೆ ಅವೆಲ್ಲ ಚೆಲ್ಲಿದ್ರೆ ಬರೋದಲ್ವ? ಕೆರೆ ಪೈರೊಳಗೆ ಬರೋದೇ ಇಲ್ವಲ್ಲ ಸ್ವಾಮಿ ತಾವ.
ಚಂಬೆ ಹೇಳ್ಬಿಡ್ತೀನಿ ಕೇಳಿ, ಚಂಬೆನ ನಮ್ಮ ಭಾಗದಲ್ಲಿ ಯಾರು ಬೆಳೆಯಲ್ಲ.
ಕೆಂಪೆ ಒಂದ್ ಬೇಕು ನಮ್ಗೆ.
ಪಶ್ಚಿಮ ಬಂಗಾಳ ಅಂತ ರಾಷ್ಟ್ರ ಕೇಳಿದಿರ, ಕಲ್ಕತ್ತಾ ಅಂತ ಕೇಳಿದಿರಾ?
ಎಲ್ಲ ಗದ್ದೆ ಪೈಲಲ್ಲ.
ದೂರದರ್ಶನದೊಂದಿಗೆ ರೈತ ಶಿವಲಿಂಗೇಗೌಡ, ಕೃಷಿಯಲ್ಲಿ ನೂತನ ತಂತ್ರಜ್ಞಾನ ಬಳಕೆಯ ಬಗ್ಗೆ ವಿಜ್ಞಾನಿಗಳು ಮಾಹಿತಿ ನೀಡಿದ್ದಾರೆ. ಇದರಿಂದ ರೈತರಿಗೆ ಸಾಕಷ್ಟು ಸಹಕಾರಿಯಾಗಿದೆ ಎಂದರು.
ಇದನ್ನು ಅಳವಡಿಸ್ಕೊಳ್ಳೋಕ್ಕೆ ತುದಿಗಾಲಲ್ಲಿದ್ದರು. ಬಂದು ನಮಗೆಲ್ಲ ಮಾಹಿತಿ ಕೊಟ್ಟಿರುವಂಥ ಎಲ್ಲ ಅಧಿಕಾರಿಗಳು ನಮಗೆ ತುಂಬ ಸಹಕಾರ ಕೊಟ್ಟು ಎಲ್ಲನೂ ತಿಳುವಳಿಕೆ ಕೊಟ್ಟಿದ್ದಾರೆ.
ಕೃಷಿ ಅಧಿಕಾರಿ ಕರುಣಾ ಕೆಎನ್, ಮುಂಗಾರು ಬೆಳೆ ಬಿತ್ತನೆ ಬೀಜ ಪಡೆಯುವ ಬಗ್ಗೆ ರೈತರಿಗೆ ಅರಿವು ಮೂಡಿಸಲಾಗಿದೆ. ಬೆಳೆಗಳಿಗೆ ಔಷಧ ಬಳಕೆ ಮಾಡಿ ಕಡಿಮೆ ವೆಚ್ಚದಲ್ಲಿ ಅಧಿಕ ಇಳುವರಿ ಪಡೆಯುವಂತೆ ಸೂಚಿಸಲಾಯಿತು ಎಂದರು.
ರೈತರಿಗೆ ಏನು ಈ ಮುಂಗಾರು ಹಂಗಾಮಿನಲ್ಲಿ ಭತ್ತಕ್ಕೆ, ಕಬ್ಬಿಗೆ ಮುಂಜಾಗ್ರತೆಯಾಗಿ ಏನೇನು ಕೃಷಿ ತಾಂತ್ರಿಕತೆಯನ್ನು ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಅಧಿಕ ಇಳುವರಿ ಪಡೆಯುವಂಥ ವಿಧಾನಗಳನ್ನೆಲ್ಲ ತಿಳಿಸಿ ರೈತರಿಗೆ ಬಹಳ ಉಪಯೋಗವಾದಂಥ ಮಾಹಿತಿಯನ್ನು ನೀಡಿದ್ದಾರೆ.
ಡಾಕ್ಟರ್ ಆತಿಫ್, ರೈತರಿಗೆ ಎಲ್ಲವೂ ಮಣ್ಣಿನಿಂದಲೇ ಸಿಗುತ್ತಿದ್ದು, ಇಂಥ ಮಣ್ಣಿನ ಗುಣಮಟ್ಟ ಕಾಪಾಡಿಕೊಳ್ಳುವುದು ರೈತರ ಕರ್ತವ್ಯ. ಹಾಗಾಗಿ ಕೊಟ್ಟಿಗೆ ಗೊಬ್ಬರ ಹೆಚ್ಚಾಗಿ ಬಳಕೆ ಮಾಡುವ ಮೂಲಕ ಮಣ್ಣಿನ ಸತ್ವ ಹೆಚ್ಚಿಸಿಕೊಂಡು ಉತ್ತಮ ಬೆಳೆ ಬೆಳೆಯುವಂತೆ ಸಲಹೆ ನೀಡಲಾಗಿದೆ ಎಂದು ಹೇಳಿದರು.
ರೈಸ್ ಆಗ್ತಾ ಹೋಗುತ್ತೆ. ಆಗ ನಿಮ್ಮ ಒಂದು ಮುಂದಿನ ಪೀಳಿಗೆ ಏನಿದೆ, ನಿಮ್ಮ ಮೊಮ್ಮಕ್ಳು ನಿಮ್ಮ ಮರಿ ಮಕ್ಕಳಿಗೆ ಊಟ ಸಿಗೋ ರೀತಿ ಆಗತ್ತೆ. ಈ ರಾಸಾಯನಿಕನ ಬಳಕೆ ಹೆಚ್ಚು ಮಾಡಿದಷ್ಟು ಏನಾಗುತ್ತೆ, ಮಣ್ಣು ತನ್ನ ಸತ್ವ ಕಳ್ಕೊಳ್ಳುತ್ತೆ.